ನಮಸ್ಕಾರ ಕರ್ನಾಟಕ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ವಿಜಯಪುರ ನಗರ ಶಾಸಕರಾಗಿರ್ತಕ್ಕಂಥ ಬಸವನಗೌಡ ಪಾಟೀಲ್ ಅವರ ಹೆಸರು ಬಾಯಿಯಿಂದ ಹೊರಬಂದರೆ ಯುವಕರು ಚಪ್ಪಾಳೆ ತಡ್ತಕ್ಕಂಥ ಕೆಲಸದಲ್ಲಿ ನಿರತರಾಗ್ತಾ ಇದ್ದಾರೆ. ಬಸವನಗೌಡ ಪಾಟೀಲ ಈ ರಾಜ್ಯದ ಯುವಕರಿಗೆ ಏನಾದರೂ ಕೊಟ್ಟಿದ್ದಾರೇನು? ಇಲ್ಲ. ಮಾರಲ್ ಆಗಿ ಸಪೋರ್ಟ್ ಮಾಡ್ತಾ ಇದ್ದಾರೆ, ಅವರಿಗೆ ಧೈರ್ಯ ತುಂಬ್ತಾ ಇದ್ದಾರೆ. ನೈಜವಾಗಿ ಸತ್ಯವನ್ನು ಮಾತಾಡ್ತಾರೆ. ಏನು ಸತ್ಯವನ್ನು ಮಾತಾಡ್ತಾರೆ, ಎಂಥ ಸತ್ಯವನ್ನು ಮಾತಾಡ್ತಾರೆ ಅಂದರೆ ಬೆಂಕಿಯ ಕಿಡಿಯಂಥ ಮಾತುಗಳನ್ನು ಬಸವನಗೌಡ ಪಾಟೀಲ್ ಅವರು ಈ ಕರ್ನಾಟಕ ವಿಧಾನಸಭೆಯಲ್ಲಿ ಮಾತನಾಡಿದ್ದಾರೆ. ಏನು ಮಾತಾಡಿದರು? ನಾವೇನಿದೀವಲ್ಲ, ಕರ್ನಾಟಕ ರಾಜ್ಯದ ಮೂಲೆ ಮೂಲೆಯಿಂದ ಆಯ್ಕೆಯಾಗಿ ವಿಧಾನಸಭೆಯಲ್ಲಿ ಬಂದು ಸೇರಿರ್ತಕ್ಕಂಥ 224 ಜನರೆಲ್ಲರೂ ಪೊಲೀಸರಿಂದ ಹಣವನ್ನು ಪಡೆಯದಿದ್ದರೆ ಅಧಿಕಾರಿಗಳು ನೇರವಾಗಿ ದಿಟ್ಟತನದಿಂದ ಸತ್ಯವಾಗಿ ಕೆಲಸ ಮಾಡ್ತಾರೆ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಅವ್ರು ಇಟ್ಟು ಮಾರ್ಮಿಕವಾಗಿ ಮಾತಾಡಿದ್ರೆ ಗೊತ್ತಾ, ಯಾವ ಹುದ್ದೆಗೆ ಎಷ್ಟು ಹಣ ಎಷ್ಟೆಷ್ಟು ಕೊಡಬೇಕು, DG IG ಆಗ್ಬೇಕಾದ್ರೆ ಎಷ್ಟೆಷ್ಟು ಕೊಡಬೇಕು, ಎಲ್ಲವನ್ನು ಎಳೆ ಎಳೆಯಾಗಿ ಇಟ್ಟಿರ್ತಕ್ಕಂಥ ಒಬ್ಬ ದಿಟ್ಟ ಶಾಸಕ ಎಂದರೆ ಬಸವನಗೌಡ ಪಾಟೀಲ್ ಯತ್ನಾಳರು. ಅವರು ಒಂದು ಮಾತು ಹೇಳಿದ್ರು, ಭಾಳ ಚಂದ ಹೇಳಿದ್ರು. ಒಂದು ವರ್ಷ ಕಂಡೀಷನ್ ಅಂತ ತಂದಿರ್ತಾರಂತೆ ಅಧಿಕಾರಿಗೆ, 8 ತಿಂಗಳಾದ ತಕ್ಷಣನೇ ಫೋನ್ ಮಾಡ್ತಾರಂತೆ ಶಾಸಕರುಗಳು. ಏನಂತ, ಆಯಿತು ಏನು 15 ಕೊಡ್ತೀಯೋ ಏನು ಬೇರೆ ಕಡೆ ನೋಡ್ಕೋತೀಯೋ? ಆ ಅಧಿಕಾರಿ ಎದ್ದೋ ಬಿದ್ದೋ 15 ಕೊಟ್ಟು ಕೂಡ ಇನ್ನೊಬ್ಬ ಅಧಿಕಾರಿ 20 ಕೊಟ್ಟರೆ ಈ 15 ಹೋಯ್ತು, ಇಲ್ಲಿ ಸೀಟು ಹೋಯ್ತು, ಹೊಳ್ಳಿ ದುಡ್ಡು ಕೇಳೋಂಗಿಲ್ಲ ಅಂತಕ್ಕಂಥ ಮಾತು ಶಾಸಕರ ಬಾಯಿಯಿಂದ ಬಂದಾಗ ಎಂತಹ ಕಹಿ ಅನಿಸ್ತದೆ ಇದು. ಇದಕ್ಕೆ ಏನನ್ಬೇಕೋ ಗೊತ್ತಿಲ್ಲ. ಆದರೆ ಒಂದು ಮಾತ್ರ ದುಃಖದ ಸಂಗತಿ, ಬಸವನಗೌಡ ಪಾಟೀಲ್ ಇದನ್ನು ಮಾತನಾಡುವಾಗ ಇರ್ತಕ್ಕಂಥ ಎಲ್ಲ ಶಾಸಕರುಗಳು, ಸಚಿವರುಗಳು ಮಂತ್ರ ಮುಗ್ಧರಾಗಿ ಕೇಳುತ್ತಿರುವಾಗ ವಿಧಾನಸಭಾ ಅಧ್ಯಕ್ಷರು ವಿಷಯಕ್ಕೆ ಬನ್ನಿ, ವಿಷಯಕ್ಕೆ ಬನ್ನಿ, ನಿಮ್ಮದು ಸಮಸ್ಯೆ ಏನು? ಬಹಳ ಖೇದದ ಸಂಗತಿ. ಹೀಗಾಗಬಾರ್ದು. ವಿಧಾನಸಭೆ ಅಧ್ಯಕ್ಷರು ಕೂಡ ಅವ್ರು ಮಾತಾಡ್ತಕ್ಕಂಥ ಮಾತಿಗೆ ಸರಿ ಇದ್ದರೆ ಶಬಾಷ್ ಅನ್ಬೇಕು, ಅದನ್ನು ಇಂಪ್ಲಿಮೆಂಟಿಗೆ ಬರಬೇಕು, ಕಾನೂನನ್ನು ಮಾಡಬೇಕು. ಎಲ್ಲ ಬಿಟ್ಟು ಈ ಪರಿಸ್ಥಿತಿಯಲ್ಲಿ ರಾಜ್ಯ ಬಂದಾಗ ನನಗನ್ನಿಸ್ತದ ಬಹುಶಃ ನಮ್ಮ ರಾಜ್ಯಕ್ಕೆ ಒಳ್ಳೆಯ ಕಾಲ ಇಲ್ಲವೇನೋ ಅಂತಕ್ಕಂಥ ಒಂದು ವಿಚಾರ ನಮ್ಮ ತಲೆಯಲ್ಲಿ ಬರ್ತಾ ಇದೆ. ಹಾಗಾಗಬಾರ್ದು. ಬರೀ ಏನಾಗಿದೆ ಈಗ, WhatsApp, Facebook, social media, Instagram ಇನ್ನೇನೇನೇನೇನೋ ಇಟ್ಕೊಂಡು ಏನೋ ಮಾಡಿ ಒಂದು ತುಣುಕು ಯಾರಿಗೋ ದಾನ ಕೊಟ್ಟು ಇವೆಲ್ಲವುಗಳನ್ನು ಪ್ರಚುರಪಡಿಸ್ತಕ್ಕಂಥ ಸಂಗತಿಗೆ ಈ ನಮ್ಮ ರಾಜ್ಯ ಬಂದಿದೆ ರೀ. ಏನಾಗಿದೆ ಅಂದರೆ, ಮೀಡಿಯಾ ಹೋಯ್ತು. ಮೀಡಿಯಾ ಇದ್ದಾಗ ಜವಾಬ್ದಾರಿಯಿಂದ ವರದಿಯನ್ನು ಮಾಡ್ತಿದ್ರು. ಈಗಿಲ್ಲ, ತಮ್ಮದು ತಾವೇ ಹಿಡ್ಕೊಂಡು ತಾವೇ ಮಾಡ್ತಕ್ಕಂಥ ಪ್ರವೃತ್ತಿ ಬಂದಾಗ ಭಾಳ ಕೆಟ್ಟದಾಗಿ ರಾಜ್ಯದಲ್ಲಿ ಪರಿಣಾಮ ಬೀರ್ತದೆ ಅಂತಕ್ಕಂಥ ಮಾತು ಕೂಡ ಹೇಳಿದರೆ ತಪ್ಪಾಗಲಾರದು. ಆದ್ದರಿಂದ ಬಸವನಗೌಡ ಪಾಟೀಲರು ಏನನ್ನು ಹೇಳಿದ್ದಾರೆ, ಎಲ್ಲ ಶಾಸಕರುಗಳು ಎಚ್ಚೆತ್ತುಕೊಂಡು ಅವರ ಒಂದು ಈ ಕರೆಗೆ ಓಗೊಟ್ಟು ಈ ಕರ್ನಾಟಕ ರಾಜ್ಯವನ್ನ ರಾಮ ರಾಜ್ಯವನ್ನಾಗಿ ಮಾಡ್ತೀರಿ ಅಂತಕ್ಕಂಥ ಒಂದು ವಿಶ್ವಾಸವನ್ನ ಇನ್ನೂ ಕೂಡ ನಾವು ನಿಮ್ಮ ಮೇಲೆ ಇಡ್ತೇವೆ. ಅದನ್ನ ಜಾರಿಗೆ ತರ್ತೀರಿ. ಅಧಿಕಾರಿಗಳಿಂದ ದುಡ್ಡನ್ನು ತೆಗೆದುಕೊಳ್ಳುವುದನ್ನ, ಈ ವಿಚಾರವನ್ನ ಬಿಟ್ಟು ಬಿಡ್ತೀರಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ಸಂಚಿಕೆ ವಿರಾಮ ಕೊಡುತ್ತೇನೆ. ನಮಸ್ಕಾರ.